अमीशमीशाननिर्वाणरूपम् विभुं व्यापकं ब्रह्मवेदस्वरूपम्।
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಎಲ್ಲ ಆತ್ಮೀಯ ಸದ್ಭಕ್ತಾದಿಗಳಲ್ಲಿ ಸವಿನಯವಾಗಿರತಕ್ಕಂತಹ ವಿಜ್ಞಾಪನೆ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಮಂಚಿಕೇರಿ ಹೋಬಳಿಯ ಯಡಳ್ಳಿ ಗ್ರಾಮದಲ್ಲಿ ಶ್ರೀ ರಾಮನಾಥೇಶ್ವರನ ಸನ್ನಿಧಾನವಿದ್ದು, ಅರ್ಚಕ ಕುಟುಂಬದವರು, ಆಡಳಿತ ಕಮಿಟಿ, ಸಾರ್ವಜನಿಕರೆಲ್ಲರ ಸಹಕಾರದೊಂದಿಗೆ ಶಿಥಿಲವಾಗಿರತಕ್ಕಂಥ ಹಳೆಯ ಕಟ್ಟಡದ ಬದಲು ಶಿಲಾಮಯವಾಗಿರತಕ್ಕಂತಹ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕೆಂಬ ಸಂಕಲ್ಪದೊಂದಿಗೆ ಈಗಾಗಲೇ ನಡೆದಾಡುವ ದೇವರೇ ಆಗಿರತಕ್ಕಂತಹ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ದಿವ್ಯಾಮೃತ ಹಸ್ತದಿಂದ ಶಿಲಾನ್ಯಾಸವನ್ನು ನೆರವೇರಿಸಿದ್ದು, ದೇವಸ್ಥಾನದ ಕಾಮಗಾರಿ ಈಗಾಗಲೇ ಆರಂಭ ಆಗಿದೆ. ನೂತನ ಶಿಲಾಮಯವಾಗಿರತಕ್ಕಂತಹ ದೇವಸ್ಥಾನದ ನಿರ್ಮಾಣದ ಕಾರ್ಯದಲ್ಲಿ ತಾವೆಲ್ಲರೂ ಸಹ ನಮ್ಮೊಂದಿಗೆ ಕೈಜೋಡಿಸಿ ತನುಮನ ಧನ ಸಹಕಾರದೊಂದಿಗೆ ಅತಿ ಶೀಘ್ರದಲ್ಲಿ ಈ ದೇವಸ್ಥಾನದ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಲಿಕ್ಕೆ ಸಹಕಾರ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ದೇವಸ್ಥಾನದ ವಿವಿಧ ಭಾಗಗಳ ಪ್ರಾಯೋಜಕತ್ವವನ್ನು ವಹಿಸಿಕೊಳ್ಳುವುದರ ಮುಖಾಂತರ ದೇವಸ್ಥಾನದ ನಿರ್ಮಾಣ ಕಾರ್ಯದಲ್ಲಿ ತಾವೆಲ್ಲರೂ ಸಹಕರಿಸಬೇಕು ಹೇಳ್ತಕ್ಕಂತಹ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಶ್ರೀ ದೇವರನ್ನ, ಗುರುಗಳನ್ನು, ಹಿರಿಯರನ್ನು ವಂದಿಸಿ ಈ ಮೂಲಕ ದೇವಸ್ಥಾನದ ಬಗ್ಗೆ ಕೆಲವೊಂದು ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇವೆ. ಶಿಲಾಮಯ ದೇವಸ್ಥಾನ ಕಟ್ಟುವ ಕಾರ್ಯ ಈಗಾಗಲೇ ಆರಂಭವಾಗಿದೆ. ದಾನಿಗಳು ಕೂಡ ಈ ಕೆಲಸಕ್ಕೆ ಸಹಕರಿಸಿ ಪುಣ್ಯ ಸಂಪಾದನೆ ಮಾಡಿಕೊಳ್ಳುತ್ತಿದ್ದಾರೆ. ಶಿವಾಲಯ ನಿರ್ಮಾಣ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಭಾಗ್ಯ ನಮಗೆ ದೇವರ ದಯೆಯಿಂದ ಲಭಿಸಿದೆ. ಭಗವಂತನು ತನ್ನ ಭಕ್ತರಿಂದ ಈ ಪುಣ್ಯ ಕೆಲಸವನ್ನು ಮಾಡಿಸಿಕೊಳ್ಳುತ್ತಿದ್ದಾನೆ. ಈ ಮಹತ್ ಕಾರ್ಯದಲ್ಲಿ ಕೆಲಸಗಾರರಾಗಿ, ದಾನಿಗಳಾಗಿ ಪಾಲ್ಗೊಳ್ಳುವ ಯೋಗ ನಮಗೆ ದೇವರೇ ಕರುಣಿಸಿದ್ದಾನೆ. ಈ ಪುಣ್ಯ ಕಾರ್ಯಕ್ಕೆ ಶ್ರೀ ಸೋಂದಾ ಸ್ವರ್ಣವಲ್ಲಿ ಗುರುಗಳು, 50,000 ರೂಪಾಯಿಗಳನ್ನು ದೇವಸ್ಥಾನಕ್ಕೆ ನೀಡಿರುತ್ತಾರೆ. ಅವರ ಸಹಕಾರದಿಂದ ಈ ಕಾರ್ಯಕ್ಕೆ ಇನ್ನೂ ಹೆಚ್ಚಿನ ಬಲ ಸಿಕ್ಕಿದೆ. ಶ್ರೀ ಗುರುಗಳ ಚರಣ ಕಮಲಗಳಿಗೆ ವಂದಿಸುತ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ರೀತಿ ಊರಿನ ಭಕ್ತರೂ ಕೂಡ ದೊಡ್ಡ ಮೊತ್ತವನ್ನೇ ದೇವರಿಗೆ ನೀಡುವುದಾಗಿ ಘೋಷಣೆ ಮಾಡಿರುತ್ತಾರೆ. ಅನೇಕ ದಾನಿಗಳು ಈಗಾಗಲೇ ಶ್ರೀ ದೇವರಿಗೆ ದೇಣಿಗೆಯನ್ನು ಅರ್ಪಿಸಿರುತ್ತಾರೆ. ಗುರು ಹಿರಿಯರ ಮಾರ್ಗದರ್ಶನದಂತೆ ನಡೆಯುತ್ತಿರುವ ಶ್ರೀ ದೇವರ ಈ ಕೆಲಸಕ್ಕೆ ಹೆಚ್ಚಿನ ದೇಣಿಗೆ ನೀಡುವ ಶಕ್ತಿಯನ್ನು ಆ ದೇವರು ನಮಗೆಲ್ಲರಿಗೆ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಸರ್ವೇ ಜನ ಸುಖಿನೋ ಭವಂತು ಎಂದು ಆಶಿಸುತ್ತೇವೆ. ಎಲ್ಲರಿಗೂ ನಮಸ್ಕಾರಗಳು.